ಆಡು ಭಾಷೆಯಲ್ಲಿ ಮಾತಾಡಿರೋ ಸಹಜ, ಆಡು ಭಾಷೆಯಲ್ಲಿ ಹೇಳಿರೋ ಸಹಜ. ನಾನೇನು ಹೇಳಿಲ್ಲ ಅಂತ ನಾನೇನು ಯಾವುದೇ ಒಂದು ಜನಾಂಗದ ದೃಷ್ಟಿ ಇಟ್ಕೊಂಡೇನು ನಾನು ಮಾತಾಡಿಲ್ಲ ಅನ್ನೋ ಇದನ್ನು ನಾನು ನನ್ನ ಆಡು ಭಾಷೆಯಲ್ಲಿ ಹೇಳ್ತಕ್ಕಂಥದ್ರಲ್ಲಿ ನಾನು ಗೊತ್ತಾಗಿದೆ. ನಾನು ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದು ಮಾಡ್ತೀನಿ, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ. ಸುಮ್ಮನೆ ಇದನ್ನು ಇಲ್ಲಿದ್ದು ಇಲ್ಲಿ ಮುಂದಕ್ಕೆ ಬಳಸ್ಕೊಂಡು ಹೋಗೋದು ಬೇಡ. ನಾನು ಆಡು ಭಾಷೆಯಲ್ಲಿ ಮಾತಾಡಿದ್ದೀನಿ ಹೊರತು ಯಾವುದೋ ಒಂದು ಜನಾಂಗದಕ್ಕೆ ಇದಕ್ಕೆ ಮಾತಾಡ್ತಕ್ಕಂಥದ್ದಲ್ಲ. ಇದು ರಾಜಕಾರಣ ಬಿಟ್ಟು ರಾಜಕಾರಣ ಹೊರತಾಗಿ ಇದನ್ನು ಮಾತಾಡೋ ಅದನ್ನು ತಗೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಹಿಂದೆ ಎಂಬತ್ತ ಐದರಿಂದ ಎಂಬತ್ತಾರರಿಂದ ನಮ್ಮ ತಾಯಿಯವರು ಶಾಸಕರಾದಮೇಲೆ ಅದು ಫಾರಮ್ ಫಿಫ್ಟಿ ತ್ರೀಲಿ ಹಾಕಿದಾಗ ಎಲ್ಲ ಜನಾಂಗಕ್ಕೂ ಕೊಟ್ಟಿದ್ದೀವಿ. ಈ ಜನಾಂಗ ಆ ಜನಾಂಗ ಅಂತೆಲ್ಲ ನಾವು ಒಂದು ಒಂದು ಜನಾಂಗ ಜಾತಿ ಜೊತೆ ನಾವು ರಾಜಕಾರಣ ಮಾಡಿಲ್ಲ. ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ರಾಜಕಾರಣ ಮಾಡಿರ್ತಕ್ಕಂಥದ್ದು. ಎಲ್ಲರಿಗೂ ಮಂಜೂರಾತಿ ಮಾಡಿದೆ. ಅಲ್ಲಿ ಮುಸ್ಲಿಮ್ವ್ರಿಗೂ ಜನಾಂಗದವ್ರಿಗೂ ಮಾಡಿದ್ದೀವಿ, S C S T backward class, minorities, ಮತ್ತು ಒಕ್ಕಲಿಗರು, ಲಿಂಗಾಯತರು ಎಲ್ಲರಿಗೂ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಎಂಥದ್ದು ಇದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಈಗ ಹೊಸ ಕಾನೂನಿನ ಪರಿಮಿತಿಯಲ್ಲಿ ಅಲ್ಲಿ ನಾವು ಫಾರ್ಮ್ ಫಿಫ್ಟಿ ತ್ರೀಲಿ ಹಾಕಿರ್ತಕ್ಕಂಥ ಅರ್ಜಿಗಳನ್ನ ವಿಲೆ ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು. ಅಲ್ಲಿ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ರೈತರು ಎಲ್ಲ ಜಾತಿ ವರ್ಗದವ್ರು ಮಾಡ್ತಾರೆ. ಒಂದಷ್ಟು ಜನ ಹಣ ಉಳ್ಳಂಥವರು ಅಲ್ಲಿ ಬಂದು ಬೇರೆ ಬೇರೆ ರೀತಿ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಜನರನ್ನ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರಲ್ಲಿ ನಾನು ಅಧಿಕಾರಿಗಳಿಗೆ ಅವತ್ತು ಬಂದು ನನ್ನ ಮುಂದೆಡೆ ಒಬ್ಬರು ಕಂಪ್ಲೇಂಟ್ ಮಾಡ್ತಾನೆ. ನಾನು ಮದೇಪುರಕ್ಕೆ ಹೋದಾಗ ನನ್ನ ಜಮೀನು ನಾನು ಜಮೀನು ಉಳ್ತಾ ಇದ್ದೆ, ಒಬ್ಬ ಒಬ್ಬ ತರಿಪುರದ ಅವನು ಬಂದು ಹೇಳಿರ್ತಕ್ಕಂಥದ್ದು ಅಲ್ಲೇ ಇದೆ. ಅವನು ಆಗ ನಾನಲ್ಲಿ ಮದೇಪುರಕ್ಕೆ ಗುದ್ಲಿ ಪೂಜೆಗೆ ಹೋಗ್ತೀನಿ. ತರಿಪುರದ ಒಬ್ಬ ಯಜಮಾ ಒಬ್ಬ ಬಡವ ಬಂದು ನನಗೆ ವಿನಂತಿ ಮಾಡ್ತಾನೆ, ಅವರು ಖಾತೆ ಮಾಡ್ಕೊಳ್ಕ ಮಾಡ್ಕೊಳ್ಳೋಕ್ಕೆಲ್ಲ ಹುನ್ನಾರ ನಡೀತಾ ಇದೆ. ಆ ಪಕ್ಕದಲ್ಲಿ ಇರ್ತಕ್ಕಂಥ ನಂದು ಗೋಮಾಳ, ನಾನು ಫಾರ್ಮ್ ಫಿಫ್ಟಿ ತ್ರೀಲಿ ಅರ್ಜಿ ಹಾಕ್ಕೊಂಡಿದ್ದೀನಿ. ನಮ್ಮ ತಾಯಿಯವರಿದ್ದಾಗ ಅಲ್ಲೊಂದು ಎಮ್ ಎಸ್ ಎಸ್ ಮಾಡಿದ್ವಿ, ಅಂದರೆ substation sixty six K V substation K V substation ಮಾಡಿದ್ವಿ. ಅದಕ್ಕೆ ನನ್ನ ಜಮೀನು ಹೋಯ್ತು. ಇನ್ನು ಸ್ವಲ್ಪ ಜಮೀನಿದೆ, ನಾನೇ ಉಳ್ತಾ ಇದ್ದೀನಿ. ನನ್ನ ಫಾರ್ಮ್ ಫಿಫ್ಟಿ ತ್ರೀಲಿ ಮಂಜೂರಾತಿ ಆಗಿಲ್ಲ. ಈಗ ಮುಸ್ಲಿಂ ಬಾಂಧವರು ಬಂದಲ್ಲಿ ಕಾಂಪೌಂಡ್ ಹಾಕಲಿಕ್ಕೆ ತಯಾರು ಮಾಡಿದ್ದಾರೆ, ಅವ್ರ ಹೆಸರು ಖಾತೆ ಆಗ್ಬಿಟ್ಟಿದ್ದದಂತೆ ಕಾರಣ ಹಂಗೆ ಹಿಂಗೆ ಅಂತ ಹೇಳ್ತೀನಿ. ಅದು ಸರ್ಕಾರಿ ಗೋಮಾಳದ ಜಮೀನು, ಸರ್ಕಾರಿ ಜಮೀನು, ಇವ್ರು ಹೆಂಗೆ ಮಾಡ್ತಾರೆ ಅಂತ ಅಲ್ಲೇ ಇದ್ದ ಆರ್ ಐನ ಕರೆದು ಕೇಳ್ತೀನಿ, ಏನಪ್ಪ ಏನಾಗಿದೆ ಅಂತ. ಅವನೇನು ಗೊತ್ತಿಲ್ಲದಂಗೆ ಅವನು ನನಗೇನು ಗೊತ್ತಿಲ್ಲ ಅಣ್ಣ, ನಾನು ಬಂದು ಅದನ್ನು ಅದೇನಿದೆ ನೋಡೋಣ ಅಂತ. ನೋಡಪ್ಪ, ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಮಾತು ಆಡು ಭಾಷೆಯಲ್ಲಿ ಮಾತಾಡಿದ್ದೀನಿ. ಆಡು ಭಾಷೆಯಲ್ಲಿ ಮಾತಾಡಿರೋ ಸಹಜ, ಆಡು ಭಾಷೆಯಲ್ಲಿ ಹೇಳಿರೋ ಸಹಜ. ನಾನೇನು ಹೇಳಿಲ್ಲ ಅಂತ ನಾನೇನು ಯಾವುದೇ ಒಂದು ಜನಾಂಗದ ದೃಷ್ಟಿ ಇಟ್ಕೊಂಡೇನು ನಾನು ಮಾತಾಡಿಲ್ಲ. ಅಲ್ಲೇನಾಗಿದೆ ಆ ಜನಾಂಗದವ್ರದ್ದು ಬ ಇದನ್ನು ಮಾತಾಡದಿರ್ತಕ್ಕಂಥದ್ದಕ್ಕೆ ಮಾತಿಗೆ ನಾನು ನಿನ್ನೆ ಮಾತಾಡಿ ವಿಷಾದ ವ್ಯಕ್ತಪಡಿಸಿದ್ದೀನಿ. ಆ ಮಾತಿನ ನನ್ನ ಮಾತಿಂದ ಮುಸ್ಲಿಂ ಜನಾಂಗದ ಅವ್ರಿಗೆ, ನಮ್ಮ ಯುವಕರಿಗೆ, ನಮ್ಮ ಮುಖಂಡರುಗಳಿಗೆ ನೋವಾಗಿದೆ ಅನ್ನೋ ಇದನ್ನು ನಾನು ನನ್ನ ಆಡು ಭಾಷೆಯಲ್ಲಿ ಹೇಳ್ತಕ್ಕಂಥದ್ರಲ್ಲಿ ನಾನು ಗೊತ್ತಾಗಿದೆ. ನಾನು ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದು ಮಾಡ್ತೀನಿ. ಅದಕ್ಕೆ ವಿಷಾದ ವ್ಯಕ್ತಪಡಿಸಿದೆ. ಅದನ್ನು ನನ್ನ ವೈಯಕ್ತಿಕವಾದಂಥದ್ದು ಯಾವುದೂ ಇಲ್ಲ. ಏ ನೋಡಿ, ಈ ಥರ ಕೆಲಸ ಮಾಡಬೇಡಿ ಅಂತ ಹೇಳಿದ್ದೀನಿ. ಕೆಲಸ ಮಾಡಬೇಡಿ ಅಂತ ಹೇಳುವಾಗ ಯಾ ಮಾ ಆಡಂತ ಆ ಮಾತನ್ನು ಇದರಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ. ಹಂಗೆ ಹಂಗಾದ್ರೆ ಮಾತಾಡಿದ್ದೀನಿ ಹೊರತು ಯಾರಿಗೂ ವೈಯಕ್ತಿಕವಾಗಿ ನಿಂದಿಸ್ಬೇಕು ಅಂತ ಏನು ಮಾತಾಡಿಲ್ಲ. ಒಳ್ಳೆಯದು. ನಾನು ವಿನಂತಿ ಮಾಡ್ತೇನೆ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ, ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ, ಇದನ್ನು ಇಲ್ಲೇ ಮುಗಿಸು. ನಾನು ಅನೇಕ ಜನರಿಗೆ ವೈಯಕ್ತಿಕವಾಗಿ ನನ್ನ ಮುಸ್ಲಿಂ ಜನಾಂಗ ಜೊತೆ ಚೆನ್ನಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಡ್ಕೊಂಬರ್ತಾರೆ ಅನೇಕ ಜನ ಇದ್ದಾರೆ. ಅನೇಕ ನಾನು ಯಾರ್ಯಾರು ಇದ್ದಾರೆ ಎಲ್ಲರ ಇದ್ರೂ ವಿಶ್ವಾಸವಾಗಿದ್ದೀನಿ. ಯಾರಿಗೇನಿಲ್ಲ, ಯಾರಿಗೂ ಏನು ನಾವು ತೊಂದರೆ ಕೊಡ್ತಕ್ಕಂಥದ್ದಿಲ್ಲ. ಸುಮ್ಮನೆ ಇದನ್ನು ಇಲ್ಲಿದ್ದು ಇಲ್ಲಿ ಮುಂದಕ್ಕೆ ಬಳಸ್ಕೊಂಡು ಹೋಗೋದು ಬೇಡ. ನಾನು ಆಡು ಭಾಷೆಯಲ್ಲಿ ಮಾತಾಡಿದ್ದೀನಿ ಹೊರತು ಯಾವುದೋ ಒಂದು ಜನಾಂಗದಕ್ಕೆ ಇದಕ್ಕೆ ಮಾತಾಡ್ತಕ್ಕಂಥದ್ದಲ್ಲ. ಇದು ರಾಜಕಾರಣ ಬಿಟ್ಟು ರಾಜಕಾರಣ ಹೊರತಾಗಿ ಇದನ್ನು ಮಾತಾಡೋ ಅದನ್ನು ತಗೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ದಪ್ಪ ಚರ್ಮ ಆಗಿ ಏನು ಹೇಳಿದ್ರು ಕೇಳದೇ ಇರ್ತಕ್ಕಂಥ ಪರಿಸ್ಥಿತಿ ಹೋಗಿದೆ.
ಸರ್ ಅಂದ್ರೆ
ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ ಹೊರತು ಏನು ನಾನೇನು ಗುಂಡಿಟ್ಟು ಹೊಡೆಯೋಕ್ಕಾಯ್ತದ?
ಇಲ್ಲ ಸರ್, ಹೌದು.
ಆಡು ಭಾಷೆಯಲ್ಲಿ ನಾವು ಬೈತೀವಿ, ಬೈತಿ ಬೈದ ಪದಗಳೆಲ್ಲ ನಾವು ನಡ್ಸ್ಕೊತೀವ? ಬೈ ಪದಗಳೆಲ್ಲ ನಾವು ಅದನ್ನು ಜಾರಿಗೆ ತರೋಕ್ಕಾಯ್ತದ? ಈಗ ನಾವು ಇಬ್ಬರು ಜಗಳ ಆಡ್ತಾರೆ, ಇಬ್ಬರು ಜಗಳ ಆಡುವಾಗ ಹಳ್ಳಿಲಿ ಹೆಂಗೆ ಜಗಳ ಆಡೋರು?